ಕಚ್ಕೊಂಡು ಹೋಗತ್ತು ಬಾಯಿ ಒಳಗೆ. ನಾಟಿ ಕೋಳಿ ನೋಡ್ರಿ ಹೆಂಗೆ ಜೊತೆ? 1800. ಹಿಂಗಣ್ಣ ಜೊತೆ
ನಮ್ದಲ್ಲ ಇದು.
ನಿಮ್ದಲ್ವಾ? ಏ ಎಷ್ಟು ಬೇಗ ಬಂದ್ಬಿಡಿ, ಹೆಂಗೋ ಬಂದೆ ಅಲ್ಲಿಂದ.
ಯಾಕ
ಏನಣ್ಣ ರೇಟು ಜೊತೆ?
ಅಪ್ರೂಪ ಹೋಗ್ಬಿಟ್ರಿ ಇವತ್ತು.
ಹಾಂ
ಈ ಸತಿ ಎಲ್ಲ ಕಾಣಲಿಲ್ಲ, ಅವಾಗ ಹೋದ್ರೆ ಈಗ ಬಂದಿದ್ದೀರ.
ಹಾಂ,
ಅವ್ರನ್ನ ಸ್ವಲ್ಪ ವಿಚಾರಿಸಿ, ಅವ್ರನ್ನ ಓನರ್ನ ವಿಚಾರಿಸಿ.
ಏನು ರೇಟ್ ಹೇಳ್ತಿದೀಯಾ? ಏಯ್ ನಿಂದು ಆ ಎಪ್ಪು ಮಾತಾಡ್ತೀನಿ, ನಿನ್ನ
ಕೇಳಿ ಓನರ್ನ.
ಅವ್ರ ದೊಡ್ಡೂಲಿ ಅದು.
ಈಗ ರೇಟ್ ಹೇಳೋ.
ರೈಟು ಹುಂಜ ಏಟೆ ಎಲ್ಲವೇ ಮೊಟ್ಟೆ ಕೋಳಿನ ಹುಂಜಗಳು ರೇಟು 1300 1400 ರೂಪಾಯಿ ಜೊತೆ.
ಹಾಂ, ಅದೇ ರೇಟ್ ಹೇಳು. ಅವನು ನೋಡು ಅಲ್ಲಿ ನಿಂತಾನೆ ಕೇಳಿ ಸ್ವಾಮಿ.
ಏಟೆಗಳು 1200, ಹುಂಜ ಆದರೆ 1.5.
ಹಾಂ, ಏನೋ ಮಾಡಪ್ಪ.
ತೂಕ ಜಾಸ್ತಿ ಜಾಸ್ತಿ.
ಹಾಂ, ಇವೇನು ಮಿಕ್ಸ್ ಬಂದವೆ?
ಇವು ಬೇರೆ ಬಂದು ಇವ್ರನ್ನೂ ಒಂಚೂರು ಯಾಕೆ ಹೇಳಿ ಸರ್.
ಏನು ಜಾತಿ ಇವು?
ಬಾರ ಮುಂದ್ಕಾಕೆ ಬಾರ ಹೇಳ ಒಂಚೂರು,
ಫಾರಂ ಜಾತಿ
ಫಾರಂ ಜಾತಿ.
ಏನಾಗಲ್ಲ.
ಏನು ರೇಟಪ್ಪ? ಏನು ರೇಟು?
ರೈಟ್ ಹೆಂಗೈತೆ ಹೇಳು,
600 ರೂಪಾಯಿ ಹೇಳ್ತಾ ಇದ್ದೀನಿ ಅಣ್ಣ ಜೊತೆ.
400 ರೂಪಾಯಿ ಜೊತೆ.
400 ರೂಪಾಯಿ ಜೊತೆ. ಅವು ಇವು
ಜೋರಾಗಿ ಹೇಳು, ಎದ್ರಕೊಂಬೇಡ.
ಒಳ್ಳೆ ಸ್ವಸ್ಥ ಸ್ವಸ್ಥ.
ಅವ್ರೇನು ನಿನ್ನೇನು ಮಾಡಲ್ಲ.
ಶೆಡ್ ಒಳಗಿರೋವು, ಶೆಡ್ ಒಳಗಿರೋದು ಅದು.
ಹಾ,
BV83 ಅಂತ ಅವು.
ಹಾಂ
BV83 ದಿನ ಮೊಟ್ಟೆ ಇಕ್ತವೆ.
ಹಾಂ,
ವರ್ಷದಲ್ಲಿ 380 ಮೊಟ್ಟೆನೂ ಇರ್ತವೆ. 380, 360. ನಮ್ಮ ನಂಬರ್ ಯಾರೋ ಫೋನ್ ಮಾಡೋದೇ ಬಿಟ್ಬಿಟ್ಟವ್ರು ನಿಮ್ಮ
ನೋಡಪ್ಪ,
ಒಂದೇ ಸಮಯ ಪ್ಯೂರ್ ನಾಟಿ ಗಂಡ ಸ್ವಾಮಿ.
ಬ್ಯಾನರ್ನವ್ರು.
ನಾನು ಬರೋದು 6 ತಿಂಗಳ, 6-7 ತಿಂಗಳ ಆಯ್ತು ನಾನು ಬಂದು.
ಹಳ್ಳಿ ಕೋಳಿ ಪ್ಯೂರ್ ನಾಟಿ, ಒರಿಜಿನಲ್ ನಾಟಿ.
ನಂಬರ್ ಹಾಕೊಳ್ಳಿ ನಮ್ದು.
ಇವ್ರು ಮಾಮೂಲಿ ಹಾಕ್ತೀನಿ ಇವ್ರದ್ದು.
ಹೌದು ಸ್ವಾಮಿ, ಒಳ್ಳೆ ಕೋಳಿ.
ಎಲ್ಲೇ ಮೇಡಮ್, ಎಲ್ಲೇ ನಿಮ್ಮ ಹೆಂಗಸರು?
ಮೇಡಮ್ ಎಲ್ಲ ಕೋಳಿ ತರಕ್ ಹೋದ್ರು.
ಅವ್ರನ್ನ ಅಲ್ಲಿ ಕಾರ್ನಾಗ ಅವ್ರು ಹೊಡ್ಕೊಂಡು
ಓ, ಕಾರ್ನಲ್ಲಿ ಅವರು ಏನಾ?
ಇಲ್ಲ ಮೇಡ ಸ್ವಾಮಿ,
ಮಾಗಡಿ ಸಂತೆಗೆ ಸಾಹುಕಾರ ಅವರೇನೆ, ಕಾರಲ್ಲಿ ಬರೋರು.
ಇವರೇ ಸಾಹುಕಾರರು, ಬಡವರು ನಾವು ಸ್ವಾಮಿ.
ಓಲೆ ಹೇಳಪ್ಪ ನಿನ್ನ ಹೆಸರು?
ನರಸಿಂಹಮೂರ್ತಿ ಅಂತ.
ನರಸಿಂಹಮೂರ್ತಿ.
MLA.
Phone number ತಗೊಳ್ಳಿ, ಪ್ಯೂರ್ ನಾಟಿ ಸಿಗ್ತವೆ.
ಹಾಂ, ಏನು ನರಸಿಂಹಮೂರ್ತಿ ನಿನ್ನ ನಂಬರು?
7353
ಒಂದ್ಸಲ ಎರಡು ಹೇಳಬೇಕು ನಂಬರು. ಹಾಂ ಹಾಂ, 7353 ಹಾಂ 455 631.
73 73 53 455 455 631. ಬೆಂಗಳೂರೆಲ್ಲ ಆಲ್ರೌಂಡ್ ಡೆಲಿವರಿ ಕೊಡ್ತೀವಿ.
ಹೇಳ್ಕೊಡ್ತಾರೆ ನೋಡಪ್ಪ ಯಜಮಾನ್ರು.
ಹುಳಿಮಾವಲ್ಲಿ, ನಾಗವಾರ.
ಮೇಡಮ್ಮ ನೋಡಿ ಕಾರ್ ಇಟ್ಕೊಂಡವ್ರೆ, ಕಾರ್ನಲ್ಲಿ ಸಪ್ಲೈ ಮಾಡ್ಬಿಡ್ತಾರೆ.
ಇಲ್ಲ ಸ್ವಾಮಿ, ನಾವು ನಡ್ಕೊಂಬರೋದು
ಏಯ್ ಸುಮ್ಮನೆ ಮೇಡಮ್, ಕಾರಿಂದ ತೆಗ್ದ್ರು ಈಗ.
ಬಡವರು. ಇಲ್ಲ ಸ್ವಾಮಿ, ಬಡವರು.
ಹಾಂ, ನಿನ್ನ ನಂಬರ್ ಹೇಳು ಈಗ, ಇರಲಿ ಇದ್ರ ಮೇಲೆ.
ನಂಬರ್ ನೀನೇ ಹೇಳಪ್ಪ ರವಿ.
ಮಗ ಅವ್ರ ಮಗ
ಏ ಮಗ ಇದ್ದಾನೆ. ಓ ಫುಲ್ ಫ್ಯಾಮಿಲಿ ಬಂದ್ಬಿಟ್ಟವ್ರೆ. ಏಯ್ ಬಾಯಲ್ಲಿ
ಏ ಮಾತಾಡವ, ಏ ಟಿವಿದು
ಹೇಳಿ ಸ್ವಾಮಿ, ಬಿಡ್ತೀನ ನಿನಗೆ? ಏನ ನಂಬರ್ ಹೇಳ?
ಆಟ ಹೊಡ್ಕೊಂಡ್ಬಿಟ್ರೆ ನೀವು ಅಲ್ಲ.
ನಂಬರ 9632 071595 1595 95.
ಹಾಂ, 9632 07 1595. ಮಗ, ತಂದೆ, ಅಮ್ಮ ಎಲ್ಲ ಬಂದವರು.
ಎಲ್ಲ ಬಂದ್ರಿ ಹೊಟ್ಟೆ ಪಾಡಿಗೆ ಏನ್ ಮಾಡ್ತೀರಾ, ಮಾಡ್ಲೇಬೇಕಲ್ವಾ?
ಕಷ್ಟಪಡ್ತಾರೆ, ಏನು ಮಾಡಲೇಬೇಕು. ಅದು ಹೆಂಗೆ ರೇಟು?
ಯಾಕೆ ಸ್ವಾಮಿ ಟರ್ಕಿ ಅದು ವಿಕ್ರಮ
ಹಾಂ, ಏನು ರೇಟು?
ಸ್ವಾಮಿ. ಇವತ್ತು ಜೋಡಿ 2500 ಜೋಡಿ ಜೊತೆ.
2,500.
ಹಾಂ, ಅದೇನು ನಾಯಿ ಸಾಕಂಗಿಲ್ಲ, ಅದೊಂದು ಸಾಕಿದ್ರೆ ಸಾಕು.
ಏ ಇದು ಹುಳ ಹಪ್ಪಟೆ ಅವಿಗೆ ಎಲ್ಲ ಒಳ್ಳೇದು ನೋಡಿ, ಒಳ್ಳೆ ಸೂಪರ್ ಆಗದೆ.
ಹಾಂ, ಎಷ್ಟು ಹೇಳಿದೆ ಜೊತೆ?
100 ರೂಪಾಯಿ ಕೊಡೋಣ ನೀನು ತೆಗ್ದಿ.
ಏನು ಸಿಗಲ್ಲ ಕಣ.
ಯಾ ಕೋಣ ಸಿಗ್ದಲ್ಲ ಏನು, ಯಾರು ವ್ಯಾಪಾರ ಮಾಡಲ್ಲ.
ಏನು ರೇಟ್ ತೊಗೊಂಡ್ರಾ?
800 ರೂಪಾಯಿ ಅಣ್ಣ.
800 ರೂಪಾಯಿ. 800 ರೂಪಾಯಿ ತೊಗೊಂಡ್ರು ಸಿಂಗಲ್.
10 ರೂಪಾಯಿ.
ಸರ್ ಇಲ್ಲೊಂದು ವಿಡಿಯೋ ತೆಗ್ರಿ.
ಆಯ್ತು, ತೊಗೋತಾ ಇದ್ದೀನಿ. ಬಂದ್ಬಿಟ್ರು ಯಜಮಾನ್ರು ಅವಲೇ.
ಮಾತಾಡಿ.
ಏನು ರೇಟ್ ಅಣ್ಣ?
ಕೆಜಿ 500 ರೂಪಾಯಿ.
ಕೆಜಿ 500 ರೂಪಾಯಿ. ಪ್ಯೂರ್ ನಾಟಿನ ಮಿಕ್ಸಾ?
ಆ
ಮಿಕ್ಸಾ ಪ್ಯೂರ್ ನಾಟಿನ?
ಮೈಸೂರು ನಾಟಿ ಪ್ಯೂರ್ ನಾಟಿನೂ ಇದೆ, ಮೈಸೂರು ನಾಟಿನೂ ಇದೆ, ಎರಡೂ ಇದೆ.
ಮೈಸೂರು ನಾಟಿ. ಪ್ಯೂರ್ ನಾಟಿ ಏನು ರೇಟು
ಕೆಜಿ 600, 650.
ಪ್ಯೂರ್ ನಾಟಿ 550, 600 ಹಂಗೆಲ್ಲ ನಡುತ್ತೆ.
ಕಿಲೋ? ಅದಂಗೆ ಫೈಟ್ರು?
ಅದು 4000.
4000. ಮೊಟ್ಟೆ
4000, 3000 ಹೇಳ್ತಾರೆ.
4000 ಅಂತ ಕಣ ಕುಳ್ಳಪ್ಪಂದು.
3000, 4000 ಹೇಳ್ತೀವಿ,
ಅವ್ರು ಹೇಳ್ತಾರೆ, ತೊಗೊಳೋರು ಕೊಡ್ಬೇಕಲ್ಲ.
ಕೊಡ್ಬೇಕಲ್ಲ ಹಂಗೆ.
ಅವ್ರು 1000 ಹೇಳ್ತಾರೆ, ಅವ್ರ ಪದಾರ್ಥ ಅವ್ರು ಹೇಳ್ತಾರೆ.
ಅಲ್ಲ ಸ್ವಾಮಿ, ಬ್ಯಾರ್ಯಾರು
ಕೊಡೋರ್ ದುಡ್ಡು ಜೋಬೊಳಗಿರುತ್ತೆ, ಅದು ಆಚೆ ಬರ್ಬೇಕಾದ್ರೆ ಕಮ್ಮಿನೇ.
ಕಮ್ಮಿ ಇಲ್ಲ ನೋಡ, ಅವ್ರಿಗೆ ಗೊತ್ತಾಗ್ತದೆ.
ಹಾಂ, ಗೊತ್ತಾಯ್ತು.
ಇದರಲ್ಲಿ
ಏ ಹಿಡ್ಕೊಂಬಿಟ್ಟವ್ರೆ ಮಕ್ಕಳು ಮರಿ ಎಲ್ಲ ಬಂದ್ಬಿಟ್ಟು. ಏ ತೊಗೊಂಬಿಟ್ಟಿದ್ದೀನಾ ಹುಂಜ? ಎಷ್ಟಕ್ಕೆ ತೊಗೊಂಡೆ? ಹಾಂ, ಕಿತ್ನಾ के लिए क्या बोಲ್ವಾ ಮಾಲೂಮ್ ನಹೀ. ಹಾಂ, ನಮ್ಮ ಹುಡುಗಿ ನಗುತ್ತೆ.
ಯೂಟ್ಯೂಬರ್ ಸರ್.
ಹ್ಞೂ ಸ್ವಾಮಿ, ಹೆಂಗೆ ಸ್ವಾಮಿ ಜೊತೆ?
2000.
2000, 2000 ಜೊತೆ.
2000.
1200 ಕೊಡೋ.
1200 ಕೊಡುವಂಥವ್ರೆ ಅದಕ್ಕೆ.
ಮತ್ತೆ ನಾನು ಜಾಸ್ತಿ ಹೇಳಿಲ್ಲ ಕಣ್ರಿ ಅಂತ ನಾನು ಹೇಳ್ತಾ ಇದ್ರೆ ಕೊಡಲ್ಲ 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 ಬಿಡೋಣ.
900 ರೂಪಾಯಿ ಕೊಡ್ತೀನಿ, 900 ಕೊಡ್ತೀನಿ. ಹೋಗ ಮಾಮ, ಹೋಲ ಮಾಮ.
ಕೊಡಲ್ಲ. 1100ಕ್ಕೂ ಕೇಳಬೇಡ. ಹುಂಜ ಇಲ್ದ ಹೋದ್ರೆ ನನಗೆ
ಏನ್ 1100
ಇದೇನು ರೇಟ್ ಅಣ್ಣ?
ಅದು 600 ರೂಪಾಯಿ ಅಣ್ಣ.
ಹಾಂ,
ಅರ್ಗತ್ತು.
ಫ್ರೀ ಕೊಟ್ರು ಬೇಡ ಅಂದೆ.
ಆಯ್ತು ಹೋಗು, ತಲೆ ಕೆಡ್ಸ್ಕೊಬೇಡ.
ಏನಣ್ಣ ರೇಟ್ ಇದು?
2000 ಅಣ್ಣ, 2000.
ಹಾಂ, 2000.
ಆಲೆ ಒಂದ್ ಜೊತೆ ಮಾರಾಕ್ತು 2000ಕ್ಕೆ.
ಹಾಂ, ಹೆಣ್ಣ ಗಂಡ?
ಇದು ಹುಂಜ ಅಣ್ಣ, ಏಟೆ ನನ್ನಂತದ್ದು. ಗಂಡು ಗಂಡು ಗಂಡು.
ಹಾಂ, ಗಂಡು. ಹೋಗ್ತಾ ಇದೆ ಅದ್ರೊಳಗೆ, ಆವಾಗಲೇ ಹೊರ್ಟೋಯ್ತದು. Travelwithrao04, with Rao 04 ಹಾಕೊಳ್ಳ?
ಎಂತ ಕೋಳಿ?
ಚೀನಾ ಕೋಳಿ ಗಿಣಿಪಾಲ ಅಂತ ಇದಕ್ಕೆ.
ಏನು ಹಂಗೆ ಪಡ್ಕೊಳ್ಳುತ್ತೆ ಅದು?
ಅದು ಹಿಂಗೆ ಉಳಾಪ್ಟ ಬರಲ್ಲ, ಬಡ್ಕತ್ತಲೇ ಇರ್ತದೆ ಇದು.
ಬೆಂಕಿ ಕೋಳಿ ಅಂತ ಹೇಳ ಅಂತ.
ಅದೇ ಕೂಡ ಬೆಂಕಿ ಕೋಳಿನೇ ಅಂತ ಹೇಳಿದ್ದು.
ಬೆಂಕಿ ಕೋಳಿ
ಚೀನಾ ಕೋಳಿ ಅಂತಾರೆ, ಬೆಂಕಿ ಕೋಳಿ ಅಂತಾರೆ.
ಇದು ಚೀನಾಯಿಂದ ತರಿಸಿರೋದು.
ಚೈನಾಯಿಂದ ಅಂತೆ.
ಆ ಉಳಾಪ್ಟ ಬರಲ್ಲ, ಇದು ತಿನ್ನೋರ್ಗೆ ಒಳ್ಳೆ ಪವರ್.
ತೋಳು ಜರಿ ಮಾಡ್ರಿ.
ಆಹಾ, ಇದು ತಿನ್ನೋರ್ಗೆ ಪವರ್ ಬರ್ತದೆ. ಅಲ್ಲ, ಇದು ತಿನ್ನೋರ್ಗೆ ಒಳ್ಳೆ ಪವರ್ ಬರ್ತದೆ.
ಏನೋ ಪವರ್ ಬರುತ್ತಂತಪ್ಪ ಇದು.
ಇದೇನ್ ಬಿಟ್ರೆ ಕೈಗೆ ಮಾತ್ರ ಸಿಗಲ್ರ.
ಹಂಗ
ಹಾ, ಹಾರ್ಕೊಂಡು ಹೊಂಟೋಯ್ತದೆ.
ಅದು ಹುಂಜಾನ ಕೋಳಿನ?
ಹುಂಜ ಹುಂಜ.
ಮೊಟ್ಟೆ ತಿಕ್ಕಿಂದ ಇಕ್ಕುತ್ತೆ.
ಅಲ್ಲ ಸ್ವಾಮಿ, ಮೆದೆ ಮೇಲೆ ಇಕ್ಕ ಜಾಸ್ತಿ ಅವು. ಮನೆಗೆ ಇಕ್ಕಲ್ಲ ಅವು, ಸಾಕಿರೆ ಮೆದೆ ಮೇಲೆ ಇಕ್ಬಿಟ್ಟು ಹುಲ್ ಮೆದೆ ಇರ್ತದಲ್ಲ, ಆ ಮೆದೆ ಮೇಲೆ.
ಮತ್ತೆ ಹಾಂ,
ಆಮೇಲೆ ಇಲ್ಲಿಂದ ಆರ್ಯರವು ಅಲ್ಲಿಗೆ ಹೋಗ್ಬಿಡ್ತಾವ, ಅಷ್ಟು ಸ್ಪೀಡ್ ಜಾಸ್ತಿ. ತಿಂಡಿ ಆಯ್ತಾ?
ಇನ್ನು ಮಾಡ್ಬೇಕೀಗ.